ಕೇಕ್ ಪ್ರಿಯರಿಗೆ ಕಾದಿದೆ ಶಾಕ್! ಬೇಕರಿಯಿಂದ ಮರಳಿ ಮನೆಗೆ ಮಾಡಿ ವಾಕ್. ಇದೇನಂತೀರಾ? ಹೊಸೂರು ರಸ್ತೆಯ ಕೂಡ್ಲು ಗ್ರಾಮದಿಂದ ಸೋಮಸಂದ್ರಪಾಳ್ಯ ಗ್ರಾಮಕ್ಕೆ ಹಾದು ಹೋಗುವ ದಾರಿಯಲ್ಲಿರುವ ಅಯ್ಯಂಗಾರ್ ಕೇಕ್ ಹೌಸ್ನಲ್ಲಿ ನಡೀತಿದೆ ಹುಳಗಳ ಹೊಸ ಕೇಕ್. Prajaaparatv ತಂಡ ಇಂಚಿಂಚು ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದೆ ಕಣ್ರಿ. ಬನ್ನಿ, ಅದೇನಂತ ನೋಡ್ಕೊಂಡು ಬರೋಣ.
ಓಹೋ ಹೋ ಹೋ,
ಟೆಸ್ಟಿಂಗ್.
ಏನಪ್ಪ ಡಸ್ಟ್ಬಿನ್ ಅಂದ್ರೂ ಏನು ಹೆಂಗಪ್ಪ ಇದು? ಇದು ಸ್ವಲ್ಪ ಕ್ಯಾಪ್ ಓಪನ್ ಮಾಡಿ, ಮೇಲೆ ಎತ್ತಿದು. ಇಷ್ಟೊಂದು ಗಲೀಜಾಗಿದ್ದರೆ ಹೇಗಪ್ಪ, ಹೆಂಗೆ ಮನುಷ್ಯರು ತಿಂದೋರು ಹೇಗೆ ಬದುಕಬೇಕು? ಹ್ಞೂ, ಏನು ಹೆಸರು ನಿಮ್ಮದು?
ಆದರ್ಶ.
ಆದರ್ಶ್ ಅವರೇ, ಏನು ಹೇಳಪ್ಪ ಆದರ್ಶ್, ಏನಪ್ಪ ಇಷ್ಟೊಂದು ವರ್ಸ್ಟಾಗಿ ಇಟ್ಟಿದ್ರಲ್ಲಪ್ಪ ಬೇಕ್ರಿನ ಒಳಗಡೆ? ಹ್ಞೂ, ಏನು ಇಷ್ಟೊಂದು ಗಲೀಜಾಗಿ ಮಿಷಿನ್ಗಳು? ಏನಿದು?
ಡಾಲ್ಡಾ.
ಹಾಂ, ಏನ್ರದು ಇದು?
ಡಾಲ್ಡಾ.
ಡಾಲ್ಡಾನ? ಏನಪ್ಪ ಹಿಂಗಿಟ್ಟಿದ್ಯಾ ದೇವ್ರೇ, ತಿಂದವ್ರ ಗತಿ ಏನಾಗಬೇಕು ಆದರ್ಶ್? ಇದೆಲ್ಲ ಏನು? ಅಲ್ಲಿಂದ ಏನು ಬರುತ್ತೆ ಇಲ್ಲಿಗೆ?
ಇಲ್ಲ ಇಲ್ಲ, ಇದು ಮಿಷಿನ್ ಐಟಮ್.
ಹಾಂ, ಇದೊಂದು ಸ್ವಲ್ಪ ಓಪನ್ ಮಾಡು ಪಾಪ. ಹಾಂ, ಆಯ್ತಪ್ಪ.
ಇದು ಓವನ್ ಬ್ಲ್ಯಾಕ್
ಯಾವುದಿದ್ರೇನು ರನ್ನಿಂಗಲ್ಲಿದೆಯಾ?
ಹೀಟ್. ಹಾಂ
ಏನಪ್ಪ ಇದು ಕೇಕ್ ಮಾಡೋದಕ್ಕಾ?
ಹಾಂ ಹಾಂ ಬರೀ ಬೇಕಿಂಗ್ ಹೀಟ್ ಐಟಮ್.
ಬೇಕಿಂಗ್ ಐಟಮ್ ಹಾಕಾಗಿ ಡೋರ ಡೋರ್ ಹಾಕ್ಬಿಡೋದು. ತೆಗೀರು ಡಬ್ಬ, ತೆಗೀರು ಮೇಲ್ಗಡೆ ಡಬ್ಬ ತೆಗಿ.
ಹಾಂ, ಇದು ವೇಸ್ಟೇಜ್.
ಏನಿದೆ ಕವರ್ ಇದೆ? ಓಪನ್ ಮಾಡ, ಓಪನ್ ಮಾಡೋದು. ಹ್ಞೂ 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 ಬಾಪ ಆಯ್ತು. ಇದು ಎತ್ಕೊಂಬ ಆಚೆ, ಎತ್ಕೊಂಬ ಒಂದು ನಿಮಿಷ. ಎತ್ಕೊಳ್ಳಪ್ಪ ಅದು, ಎತ್ಕೊಂಬ ಆಯ್ತು, ಎತ್ಕೊಂಬ ಎತ್ಕೊಂಬ ಈಚೆ ಆಯ್ತು, ಎತ್ಕೊಂಬಪ್ಪ ಆದರ್ಶ್, ತಗೊಂಬ, ಪರವಾಗಿಲ್ಲ, ತಗೊಂಬ ಒಂದು ನಿಮಿಷ. ಇಡು ಇಡು, ಇದು ಇದು ಓಪನ್ ಮಾಡೋ ಒಂದು ನಿಮಿಷ.
ಹ್ಞೂ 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 ಹಾಂ ಹಾಂ ಜಾತ್ರೆ. ಅದೇನದು? ಕವರ್ ಓಪನ್ ಮಾಡು, ಒಳಗಡೆ ಇರೋದು ಕವರ್ ತೆಗಿಯೋದು. ಆ ಲಾಸ್ಟಲ್ಲಿರೋ ಕವರ್ ತೆಗಿ. ಏನಿದು ಏನಿದು
ವೇಸ್ಟ್.
ತೆಗಿಯಪ್ಪ, ಒಂದು ನಿಮಿಷ ಈಚೆ ತೆಗಿ. ಹಾಂ ಹಾಂ ಇದೆಲ್ಲ ಕೇಕಿಗೆ ಹಾಕೋ ತಾನೇ ಇದು? ಆ ಕವರ್ಗಳು ತೆಗಿ. ಇಲ್ಲಿ ಕೆಳಗಡೆ ಇಡಿ ಒಂದು ನಿಮಿಷ, ಆ ಕವರ್ ತೆಗಿ. ಅದೇನದು ಓಪನ್ ಮಾಡೋ ಒಂದು ನಿಮಿಷ.
ಇದು ಅದೇ ಸರ್.
ಇದೆಲ್ಲ ಇದಕ್ಕೆ ಹಾಕೋದೇನಾ? ಹ್ಞೂ ಹ್ಞೂ ಇದು ಓಪನ್ ಮಾಡು. ಏನದು? ಇದೇನಿದು? ಏನು? ಹಾಂ
ಪನ್ನೀರ್ ಪನ್ನೀರ್ ಇದಾ?
ಹಾಂ
ಇನ್ನು ಸ್ಟೋನ್.
ಹಾಂ ಕೇಕ್ ತಾನೇ?
ಕೇಕ್ ಅಲ್ಲ, ಸ್ಟೋನ್.
ಏನು ಸ್ಟೋರ್ ಎಲ್ಲ ಹಿಂಗಿದೆ? ಇದೇನಿದು? ಓಪನ್ ಮಾಡೋ ನಿಮಿಷ. ಇದು ಓಪನ್ ಮಾಡಪ್ಪ.
ಸೊ ಒಂದು ನಿಮಿಷ ಫೋನ್ ಮಾಡ್ಕೊಂಡು
ಹ್ಞೂ ಬರೋಕ್ಕಿಲ್ಲ. ಈ ರೇಂಜಲ್ಲಿದ್ದರೆ ತಿಂದರೆ ಏನು ಕತೆ ಆದರ್ಶ್?
ಕಾಯಿಲೆ ಗ್ಯಾರಂಟಿ.
ಒಳಗಡೆ ನೋಡಿದ್ರೆ ಅಷ್ಟು ವರ್ಸ್ಟಾಗಿದೆ, ಹೊರಗಡೆ ನೀಟಾಗಿ ಕವರಾಗಿ ಇಟ್ಬಿಟ್ಟಿದ್ದೀರಾ.
ಫೋನ್ ಮಾಡ ಅಲ್ಲ.
ಇದು ವೇಸ್ಟೇನಾ?
ಹಾಂ ಸರ್, ಹಾಂ ಸರ್, ವೇಸ್ಟ್ ಆಗಿದೆ.
ಹಾಂ, ಏನಿದು? ಪ್ಲಾಸ್ಟಿಕ್ ಕವರೆಲ್ಲ ನಿಮಗೆಲ್ಲ ಪರ್ಮಿಷನ್ ಬ್ಯಾನ್ ಆಗಿದೆ ತಾನೇ? ಪ್ಲಾಸ್ಟಿಕ್ ಕವರು ಬ್ಯಾನ್ ಆಗಿದೆ ತಾನೇ?
ಇವಾಗ
ಅಲ್ಲ, ಬ್ಯಾನ್ ಆಗಿದೆ ತಾನೇ ಪ್ಲಾಸ್ಟಿಕ್ ಕವರು? ಇಡಂಗಿಲ್ಲ ತಾನೇ? ಇಲ್ಲಿ ಯಾರು ಬರಲ್ಲ ನಿಮಗೆ? ಬಿ ಬಿ ಎಂ ಪಿ ಯಾರು ಬರಲ್ವಾ?
ಬರ್ತಾರೆ ಸರ್, ಮೊನ್ನೆ ಫೈನ್
ಫೈನ್ ಹಾಕಿದ್ದಾರೆ? ಎಷ್ಟು ಹಾಕಿದ್ದಾರೆ?
ಐದು ಸರ್.
ಐದು ಸಾವಿರ ಹಾಕಿದ್ರಾ? ಆದ್ರೂ ಐದು ಸಾವಿರ ಫೈನ್ ಹಾಕಿದ್ರು ಕೂಡ ನೀವು ಮತ್ತೆ ಪ್ಲಾಸ್ಟಿಕ್ ಕವರ್ನ ಇಡೋವಂಥದ್ದು. ಕಾನೂನು ಬಗ್ಗೆ ನಿಮಗೇನು ಭಯ ಇಲ್ಲ ನಿಮಗೆ, ನಿಮ್ಮ ಓನರ್ಗೆ? ಫೋನ್ ಮಾಡಿದ್ಯಪ್ಪ?